ಮಹಾರಾಷ್ಟ್ರಕ್ಕೆ ಕರ್ನಾಟಕದ ಒಂದಿಂಚು ನೆಲವನ್ನ ನೀಡಲ್ಲ, ಕರ್ನಾಟಕದ ಒಂದು ಬೆರಳಷ್ಟು ಜಾಗವನ್ನ ನಾವು ನೀಡೋದಿಲ್ಲ ಅಂತ kannada sahitya sammelana ಅಧ್ಯಕ್ಷ doddarangegowdaru ಹೇಳಿದ್ದಾರೆ. ಮಹಾರಾಷ್ಟ್ರಕ್ಕೆ ಕರ್ನಾಟಕದ ಒಂದಿಂಚು ಜಾಗವನ್ನು ನಾವು ಕೊಡೋದಿಲ್ಲ, ಒಂದು ಬೆರಳಷ್ಟು ಜಾಗವನ್ನು ನಾವು ನೀಡೋದಿಲ್ಲ. ಮರಾಠರು ಬೆಳಗಾವಿ ನಮ್ಮದು ಅಂತ ಹೇಳ್ತಾನೆ ಇರ್ತಾರೆ, ಈ ಸಮಸ್ಯೆ ಬಗೆಹರಿಯುವ ವ್ಯವಸ್ಥೆ ಆಗ್ತಾ ಇಲ್ಲ ಅಂತ ಬೇಸರಗೊಂಡಿದ್ದಾರೆ. ಕಾನೂನಾತ್ಮಕವಾಗಿ ಬೆಳಗಾವಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋಣ, ಮರಾಠಿಗರು ಒಮ್ಮೆ ಮಹಾಜನ ವರದಿ ಓದಿ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ. ಕನ್ನಡ ಶಾಲೆಗಳು ಮುಚ್ಚುವ ಕೆಲಸ ಆಗ್ತಾ ಇದೆ, ಪ್ರತಿ ಸಂಸದರು 3 ಶಾಲೆಗಳನ್ನ ದತ್ತು ಪಡ್ಕೊಳ್ಬೇಕು ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ.
ಯಾರನ್ನ ನಾವು ಮರಾಠಿಗರು ಅಂತ ಹೇಳಿ ಕರಿತೇವೆ, ಅವ್ರ ಬಗ್ಗೆ ನನಗೆ ಗೌರವ ಇದೆ
ಈ ಸ್ಮಾರ್ಟ್ಫೋನ್ ಯುಗದಲ್ಲೂ ಇವರು ಫೋಟೋ ಸ್ಟುಡಿಯೋ ಮಾಡಿ ವರ್ಷಕ್ಕೆ 30 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ನಿಜ. ಆದರೆ ಆ ಮರಾಠಿಗರು ಬೆಳಗಾವಿಯನ್ನ ನಮ್ಮದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸಮಸ್ಯೆ ಬಗೆಹರಿಬೇಕು. ಸಮಸ್ಯೆ ಬಗೆಹರಿಯುವಾಗೆ ಕಾಣ್ತಾ ಇಲ್ಲ. ಯಾಕೆ ಅಂತಂದ್ರೆ ಬೆಳಗಾವಿ ನಮ್ಮದು ಅಂತ ಹೇಳಿ ಹಠ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಸ್ ಸುಡೋದಾಗ್ಲಿ, ಅದಕ್ಕಾಗಿ ಬೇರೆ ಬೇರೆ ಅಹಿತಕರ ಘಟನೆಗಳನ್ನು ಮಾಡೋದಾಗ್ಲಿ, ಇದು ಸರ್ವತಾ ಅವರಿಗೆ ಸಾಧುವಲ್ಲ, ಆ ಮಂತ್ರಿಗಳಿಗೂ ಸಾಧುವಲ್ಲ. ಆದ್ರಿಂದ ಅಂಥವರಿಗೆ ನಾನು ಹೇಳಬಹುದಾದಂಥದ್ದು, ಒಬ್ಬ ಲೇಖಕನಾಗಿ, ಒಬ್ಬ ಬರಹಗಾರನಾಗಿ ಹೇಳಬೇಕಾದ ಇಷ್ಟೇನೆ. ಅದೇನು ಅಂತಂದ್ರೆ, ನಾವು ಬೆಳಗಾವಿಯ ಒಂದು ಅಂಗುಲವನ್ನು ಬಿಡೋದಿಲ್ಲ.
ಅದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ಲೈವ್ ಕನೆಕ್ಟೆಡ್ ಇದ್ದಾರೆ. ಶರಣು ಹಂಪಿ, ಸಾಹಿತ್ಯ ಸಮ್ಮೇಳನದಲ್ಲಿ ಬೆಳಗಾವಿ ಗಡಿ ಗಲಾಟೆ ವಿಚಾರವನ್ನ ಸಮ್ಮೇಳನ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ರು. ಈ ಸಂದರ್ಭದಲ್ಲಿ ಅಲ್ಲಿ ಸಿಎಂ, ಸಚಿವರೆಲ್ಲರೂ ಕೂಡ ಇದ್ರು. ಅವರಿಗೆ ಅವರ ಸಲಹೆ ಏನಾಗಿತ್ತು ಅಂದ್ರೆ ಯಾವ ರೀತಿಯಾಗಿ ಗಡಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಅವರು ಸಲಹೆಯನ್ನ ಕೊಟ್ರು. ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ doddarangegowdaru ಮಹಾರಾಷ್ಟ್ರದ ಗಡಿ ಗಲಾಟೆ ವಿಚಾರ ಏನಿದೆ, ಬೆಳಗಾವಿ ಗಡಿ ಗಲಾಟೆ ವಿಚಾರ, ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಒಂದಿಂಚು ಜಾಗವನ್ನು ಕೂಡ ನಾವು ಮಹಾರಾಷ್ಟ್ರಕ್ಕೆ ಬಿಟ್ಕೊಡ್ಬಾರ್ದು. ಇದೇ ಸಂದರ್ಭದಲ್ಲಿ ಆ ಗಡಿ ಭಾಗದಲ್ಲಿ ವಾಸಿಸುವಂತಹ ಜನ ಏನಿದಾರಲ್ಲ, ಅವರು ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಗಡಿ ಭಾಗದಲ್ಲಿರುವಂತಹ ಕನ್ನಡಿಗರಿರಬಹುದು, ಆ ಕನ್ನಡ ಶಾಲೆಗಳಿರಬಹುದು, ಅಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಇದ್ರ ಬಗ್ಗೆ ಆ ಭಾಗದ ಸಂಸದರು ಗಮನ ಹರಿಸ್ಬೇಕು. ಕಾನೂನಾತ್ಮಕವಾಗಿ ಸಮಸ್ಯೆಯನ್ನ ಬಗೆಹರಿಸಿಕೊಂಡಾಗ ಮಾತ್ರ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗೋದಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ.
ಇನ್ನು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಫುಡ್ ವಿತರಣೆಯ ಸ್ಥಳದಿಂದ ನಮ್ಮ ಪ್ರತಿನಿಧಿ ಶರಣು ಹಂಪಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
86ನೇ ಅಖಿಲ ಭಾರತ kannada sahitya sammelana ಕ್ಕೆ ಲಕ್ಷಾಂತರ ಕನ್ನಡ ಮನಸ್ಸುಗಳು ಬರ್ತಾ ಇದ್ದಾವೆ. ಏಲಕ್ಕಿ ನಾಡು ಹಾವೇರಿಗೆ ಬಂದಂತ ಕನ್ನಡಿಗರಿಗೆ, ಕನ್ನಡ ಮನಸ್ಸುಗಳಿಗೆ ಉಣಬಡಿಸಲು ವಿವಿಧ ಖಾದ್ಯಗಳು ಎಲ್ಲವನ್ನು ಕೂಡ ತಯಾರಿ ಕಳೆದ ಒಂದು ವಾರದಿಂದ ಭರಪೂರಾಗಿ ನಡೀತಾ ಇದೆ. ಇವತ್ತು ಬೆಳಗ್ಗೆ ಬಂದಂತ ಕನ್ನಡಿಗರಿಗೆ, ಕನ್ನಡ ಮನಸ್ಸುಗಳಿಗೆ ಉಪ್ಪಿಟ್ಟು ಕೇಸರಿ ಬಾತನ್ನ ಸೌದಿದ್ದಾರೆ. ಸೊ ಇವತ್ತು ಮಧ್ಯಾಹ್ನಕ್ಕೆ ಏನೇನು ಮೆನು ಇದೆ ಮತ್ತು ಏನೇನು ಬಂದಂತ ಕನ್ನಡಿಗರಿಗೆ ಏನ್ ಬಡಿಸ್ತಾರೆ ಅಂದ್ರೆ ನಾವು ತೋರಿಸ್ತಾ ಹೋಗ್ತಾ ಇದೀವಿ. ಶೇಂಗಾ ಹೋಳಿಗೆ ಇದೆ. ಈಗ ಇಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಬದನೆಕಾಯಿ ಪಲ್ಯ, ಚಪಾತಿನೂ ಕೂಡ ಇರುತ್ತೆ. ಇದರ ಜೊತೆಗೆ ಕಟುಕ್ ರೊಟ್ಟಿ ಇರುತ್ತೆ. ನಿಮಗೆ ಇದರ ವಿಶೇಷ ಅಂದ್ರೆ ಹಾವೇರಿ ಸುತ್ತಮುತ್ತಲಿರುವಂತಹ ಹಳ್ಳಿಗಳಿಗೆ ಮಠದ ಮೂಲಕನೂ ಕೂಡ 1 ಲಕ್ಷಕ್ಕೂ ಹೆಚ್ಚು ಈ ರೀತಿ ಕಟುಕು ರೊಟ್ಟಿಗಳು ಕೊಟ್ಟಿದ್ದಾರೆ. ದಾಸೋಹದ ರೀತಿಯಾಗಿ, ಜಾತ್ರೆ ರೀತಿಯಾಗಿ, ಕನ್ನಡಮ್ಮನ ಜಾತ್ರೆಯಾಗಿ ಪರಿಣಮಿಸ್ತಾ ಇರೋದು. ಇನ್ನು ಮುಂಭಾಗದಲ್ಲಿ ನಿಮಗೆ ಶೇಂಗಾ ಹೋಳಿಗೆನೂ ಕೂಡ ಕಂಡು ಬರ್ತಾ ಇದೆ. ಇವತ್ತು ಮಧ್ಯಾಹ್ನದ ಮೆನು ಹೇಳ್ತಾ ಇರೋದು. ಇದರ ಜೊತೆಗೆ ಮೊಸರು, ಶೇಂಗಾ ಚಟ್ನಿ, ಅನ್ನ, ಸಾಂಬಾರ್, ಉಪ್ಪಿನಕಾಯಿ, ಹೀಗೆ ಪ್ರತಿಯೊಂದು ಕೂಡ ರೆಡಿ ಆಗ್ತಾ ಇದೆ. ಇನ್ನು ಕೌಂಟರ್ಗಳ ವ್ಯವಸ್ಥೆಯನ್ನ ನೋಡ್ತಾ ಹೋದ್ರೆ 2000 ಬಾಣಸಿಗರು ಇಲ್ಲಿ ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ಇವತ್ತು 1.5 ಲಕ್ಷ ಜನ ಬರ್ತಾರೆ ಅನ್ನುವಂತ ನಿರೀಕ್ಷೆ ಇದೆ. ಇಲ್ಲಿ ಇರುವಂತ ಕೌಂಟರ್ಗಳನ್ನ ನೋಡ್ತಾ ಹೋದ್ರೆ ಪ್ರತಿ ಕೌಂಟರ್ಲ್ಲೂ ಕೂಡ 5 ಜನ ಇರ್ತಾರೆ ಕೆಲಸ ಮಾಡ್ಲಿಕ್ಕೆ, ಅಂದ್ರೆ ಬಡಿಸ್ಲಿಕ್ಕೆ. 200 ಈ ರೀತಿಯಾದಂತ ಕೌಂಟರ್ಗಳು, ಸಪರೇಟ್ ಕೌಂಟರ್ಗಳು. ಕಟಕ್ ರೊಟ್ಟಿ ಚಪಾತಿಗೆ ಒಂದು ಕೌಂಟರ್ ಆದ್ರೆ ಪಲ್ಯಗಳಿಗೆ ಮತ್ತೊಂದು ಕೌಂಟರ್, ಹೀಗೆ ಬೇರೆ ಬೇರೆ ಕೌಂಟರ್ಗಳಿದಾವೆ. ಎಲ್ಲರೂ ಕೂಡ ಬಂದಂತವರಿಗೆ, ಯಾಕಂದ್ರೆ ಬಿಸಿಲು ಜಾಸ್ತಿ ಆಗೋದ್ರಿಂದ ಶಾಮಿಯಾನದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಬಂದಂತ ಮನಸ್ಸುಗಳಿಂದವೆ, ಅದರಲ್ಲೂ ಕೂಡ ಕನ್ನಡದ ಪ್ರೀತಿಯ ಮನಸ್ಸುಗಳಿಂದವೆ, ಅವರೆಲ್ಲರೂ ಕೂಡ ಏನು ವಿಶೇಷವಾದ, ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದ ಮತ್ತು ಮಧ್ಯ ಕರ್ನಾಟಕ ಭಾಗದ ತಿನಿಸುಗಳಿಂದವೆ, ಅವುಗಳನ್ನ ಉಣಬಡಿಸ್ಲಿಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ನಡೆದಿದೆ. ಬನ್ನಿ, ಈ ಬಗ್ಗೆ ಮಾತಾಡ್ಲಿಕ್ಕೆ ಹಿರಿಯ ಅಧಿಕಾರಿಗಳಿದ್ದಾರೆ, ಅವ್ರು ಮಾತಾಡ್ಸೋಣ. ಸರ್, ಇವತ್ತು ಎಷ್ಟು ಜನ ಬರೋ ನಿರೀಕ್ಷೆ ಇದೆ? ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೆ ಸರ್?
ಈಗಾಗಲೇ ಬೆಳಗ್ಗೆಯಿಂದ ಸುಮಾರು ಒಂದು 50,000 ಜನ ತಿಂಡಿಯನ್ನು ತಿಂದಿದ್ದಾರೆ. ಅದರ ಜೊತೆಗೆ ಇವತ್ತು 1,50,000ಕ್ಕೂ ಹೆಚ್ಚಿನ ಜನರು ಬರೋ ನಿರೀಕ್ಷೆ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಕೂಡ ಬೆಳಗ್ಗೆಯಿಂದ ಸಂಜೆವರೆಗೆ ನಮ್ಮ ಜೊತೆಗಿದ್ದು ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ವಿಶೇಷವಾಗಿ ನಾವು
ಏನೇನು ಮೆನು ಸರ್, ಏನೇನು ಮೆನು ಇದೆ ಸರ್ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ?
ಈಗ ಮಧ್ಯಾಹ್ನಕ್ಕೆ ಮೆನು ಅಂತ ಹೇಳಿದ್ರೆ ನಾವು ಶೇಂಗಾ ಹೋಳಿಗೆಯನ್ನು ಕೊಡ್ತಾ ಇದ್ದೀವಿ, ಮುಳಗಾಯಿ ಪಲ್ಯ ಕೊಡ್ತಾ ಇದ್ದೀವಿ, ಮೊಸರು ಚಟ್ನಿ ಕೊಡ್ತಾ ಇದ್ದೀವಿ. ಜೊತೆಗೆ 4 ಲಕ್ಷ ರೊಟ್ಟಿಗಳನ್ನು ಮಠಾಧೀಶರು, ರೈತರು, ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆ ರೂಪದಲ್ಲಿ ಕೊಟ್ಟಿದ್ದಾರೆ. 4.
ಏನೋ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಮ್ಮೇಳನಾಧ್ಯಕ್ಷರು ಮಹಾರಾಷ್ಟ್ರ ಗಡಿ ಖ್ಯಾತೆ ಹಾಗೆ ಬೆಳಗಾವಿ ಗಡಿ ಕಿರಿಕಿ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ಶರಣು, ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆ ಸಿಕ್ಕಿದೆ. ಸಮ್ಮೇಳನಾಧ್ಯಕ್ಷರು ಬೆಳಗಾವಿ ಗಡಿ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಅವರ ಸಲಹೆ ಏನಾಗಿತ್ತು, ಏನೇನ್ ಮಾತಾಡಿದ್ರು?
ಸೌಮ್ಯ, ಪ್ರಮುಖವಾಗಿ ಚರ್ಚೆ ಆಗಿದೆ. ಯಾಕಂದ್ರೆ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅದರಲ್ಲೂ ಕೂಡ ಉದ್ಘಾಟನಾ ಭಾಷಣದಲ್ಲಿ ಸಮ್ಮೇಳನಾಧ್ಯಕ್ಷ ಕವಿ ಡಾಕ್ಟರ್ doddarangegowdaru ಮುಖ್ಯಮಂತ್ರಿಗಳ ಮುಂಭಾಗದಲ್ಲಿ, ಮಾಜಿ ಮುಖ್ಯಮಂತ್ರಿಗಳ ಮುಂಭಾಗ, ಸಚಿವರ ಮುಂಭಾಗದಲ್ಲಿ, ಸಾಕಷ್ಟು ಲಕ್ಷಾಂತರ ಜನರ ಮುಂಭಾಗದಲ್ಲಿ ಗಡಿ ವಿವಾದದ ಬಗ್ಗೆ ಸಾಧ್ಯ ಆದಷ್ಟು ಬೇಗ ಬಗೆಹರಿಸಿ ಅನ್ನುವಂತಹ ಆಗ್ರಹವನ್ನ ವ್ಯಕ್ತಪಡಿಸಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಹೇಳಿರೋದು ಬೆಳಗಾವಿ ನಮ್ದು ಅಂತ ಹೇಳಿ ಮಹಾರಾಷ್ಟ್ರ ಸರ್ಕಾರ ಪದೇ ಪದೇ ಖ್ಯಾತೆ ತೆಗಿತಾ ಇದೆ. ಆದ್ರೆ ನಿಜವಾಗ್ಲೂ ಕೂಡ ಒಂದೇ ಒಂದ್ ಇಂಚು ಜಾಗನೂ ಕೂಡ ಅದು ಕರ್ನಾಟಕಕ್ಕೆ ಸೇರಿದ್ದು, ಒಂದೇ ಒಂದ್ ಇಂಚು ಜಾಗವನ್ನು ಕೂಡ ನಾವು ಮಹಾರಾಷ್ಟ್ರಕ್ಕೆ ಕೊಡೋದಿಲ್ಲ. ಈ ಬಗ್ಗೆ ಬೇಕಾದ್ರೆ ಸಾಹಿತಿಗಳು ಮತ್ತು ಗಣ್ಯರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ನಿಯೋಗವನ್ನ ಕರೆದುಕೊಂಡು ಹೋಗಿ ನಾವು ಬರಲು ತಯಾರಿದ್ದೇವೆ, ದೆಹಲಿ ಕರ್ಕೊಂಡು ಹೋದ್ರೆ ನಾವು ಕೂಡ ನಿಮ್ ಜೊತೆಗೆ ಬರ್ತೇವೆ. ಪದೇ ಪದೇ ಈ ರೀತಿಯಾಗಿ ಗಡಿ ವಿವಾದ ಆಗೋದು ಸರಿಯಲ್ಲ. ನಿಜವಾಗ್ಲೂ ಕೂಡ ಸಾರ್ವಭೌಮತೆಯ ಪ್ರಶ್ನೆನೂ ಕೂಡ ಆಗತ್ತೆ. ನಿಮಗೆ ಸಾಂವಿಧಾನಿಕವಾಗಿ ತಿಕ್ಕಾಟ ಇದ್ರೆ, ಆ ರೀತಿ ಏನಾದ್ರೂ ತೊಂದರೆಗಳಿದ್ರೆ ನಿಜವಾಗ್ಲೂ ಕೂಡ ನೀವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿಯನ್ನ ಮಾಡ್ಕೋಬಹುದು ಮತ್ತು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಬಹುದು. ಮಹಾಜನ್ ವರದಿ ಏನ್ ಕೊಟ್ಟಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಸ್ಪಷ್ಟವಾಗಿ ಹೇಳಿದೆ ಬೆಳಗಾವಿ ಯಾರದ್ದು ಅಂತ ಹೇಳಿ. ಬೆಳಗಾವಿ ಕರ್ನಾಟಕದ್ದೇ, ಮಹಾರಾಷ್ಟ್ರಕ್ಕೆ ಕೊಡುವಂತ ಮಾತೇ ಬರೋದಿಲ್ಲ. ಅದನ್ನ ಪ್ರತಿಯೊಬ್ಬರು ಕೂಡ ಮನೆಗೆ ಹೋಗಿ ಓದ್ಕೊಳ್ಳಿ. ಮರಾಠಿ ಅಲ್ಲಿರುವಂತ ಮರಾಠಿಗರೇನಿದ್ದಾರೆ, ಮಹಾರಾಷ್ಟ್ರ ಸರ್ಕಾರದ ಪ್ರತಿನಿಧಿಗಳೇನಿದ್ದಾರೆ, ಅವರೆಲ್ಲರೂ ಕೂಡ ಮಹಾಜನ್ ವರದಿ ಏನ್ ಹೇಳುತ್ತೆ ಅನ್ನೋದನ್ನ ದಯಮಾಡಿ ಒಂದ್ಸರಿ ಓದ್ಕೊಂಡ್ರೆ ನಿಜವಾಗ್ಲೂ ಕೂಡ ಗೊತ್ತಾಗತ್ತೆ. ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
Okay
ಇಲ್ಲಿರುವಂತ ಒಂದೇ ಒಂದ್ ಇಂಚು ಜಾಗನೂ ಕೂಡ ಅನ್ಯ ಭಾಷಿಕರಿಗೆ, ಅದರಲ್ಲೂ ಕೂಡ ಮರಾಠಿಗರಿಗೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಾದಂತ ಒತ್ತಡಗಳೇನಾದ್ರೂ ಬಂದ್ರೆ ನಿಯೋಗ ಹೋಗ್ಲಿಕ್ಕೂ ಕೂಡ ನಾವು ರೆಡಿ ಇದೀವಿ, ನೀವು ನಮ್ಮನ್ನ ಕರ್ಕೊಂಡು ಹೋಗಿ ಅನ್ನುವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು.
okay
ಅದು ಉದ್ಘಾಟನಾ ಭಾಷಣದಲ್ಲೇ ಈ ರೀತಿಯಾದಂತಹ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಾಳೆ ಮತ್ತು ನಾಡಿದ್ದು 2 ದಿನನೂ ಕೂಡ ಕಾರ್ಯದಲ್ಲಿ ಏನು ತೆಗೆದುಕೊಳ್ಳುವಂತ ನಿರ್ಣಯಗಳೇನಿದ್ದಾವೆ ರಾಜ್ಯ ಸರ್ಕಾರದಲ್ಲಿ, ಅದರಲ್ಲೂ ಕೂಡ ಗಡಿ ಭಾಗದಲ್ಲಿ ಆಗ್ತಿರುವಂತ ಕನ್ನಡ ಭಾಷಿಕರ ಮೇಲೆ ಆಗ್ತಿರುವಂತ ಅನ್ಯಾಯ ಏನಿದೆ ಇದರ ವಿರುದ್ಧನೂ ಕೂಡ ಮತ್ತು ಈ ಬಗ್ಗೆ ಪ್ರೊಟೆಕ್ಟ್ ಮಾಡ್ಲಿಕ್ಕೂ ಕೂಡ, ರಕ್ಷಣೆ ಮಾಡ್ಲಿಕ್ಕೂ ಕೂಡ ಮುಂದಾಗ್ಬೇಕು ಅಂತೇಳಿ ಆಗ್ರಹವನ್ನ ವ್ಯಕ್ತಪಡಿಸೋ ಸಾಧ್ಯತೆ ಇದೆ.
okay
ಸೌಮ್ಯ.
thank you Sharanu ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.